ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಒಂಬತ್ತನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹನ್ನೊಂದು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಈ ಒಂದು ಅಧ್ಯಾಯದಲ್ಲಿ ನಾವು ಇವತ್ತು ಅಭ್ಯಾಸ ಹನ್ನೊಂದು ಪಾಯಿಂಟ್ ನಾಲ್ಕನ್ನು ಬಿಡಿಸೋಣ. ಇಲ್ಲಿ ಪೈನ ಯಾವುದೇ ಬೆಲೆಯನ್ನು ಕೊಡದೇ ಇದ್ದಲ್ಲಿ ಪೈ ಈಕ್ವಲ್ ಟು ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಎಂದು ಪರಿಗಣಿಸಿ. ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಇದರಲ್ಲಿ ಒಂದನೇದು ಏಳು ಸೆಂಟಿಮೀಟರ್ ಮತ್ತು ಅದರಲ್ಲಿ ಎರಡನೇದು ಜೀರೋ ಪಾಯಿಂಟ್ ಸಿಕ್ಸ್ ತ್ರೀ ಮೀಟರ್ ತ್ರಿಜ್ಯಗಳಿರುವ ಗೋಳದ ಘನಫಲವನ್ನು ಕಂಡುಹಿಡಿಯಿರಿ. ಇದನ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಅದರಲ್ಲಿ ಒಂದನೇದು ಏಳು ಸೆಂಟಿಮೀಟರ್ ತ್ರಿಜ್ಯವಿರುವ ಗೋಳದ ಘನಫಲವನ್ನು ಕಂಡುಹಿಡಿ ಅಂತ ಇದ್ದಾರೆ. ಹಾಗಾಗಿ ಇಲ್ಲಿ ತ್ರಿಜ್ಯ ಆರ್ ಈಕ್ವಲ್ ಟು ಏಳು ಸೆಂಟಿಮೀಟರ್ ಆಗುತ್ತದೆ. ಗೋಳದ ಘನಫಲ ಸೂತ್ರ ಏನಿದೆ, ನಾಲ್ಕು ಡಿವೈಡೆಡ್ ಬೈ ಮೂರು ಪೈ ಆರ್ ಕ್ಯೂಬ್ ಅಂತ ಇದೆ. ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. ನಾಲ್ಕು ಡಿವೈಡೆಡ್ ಬೈ ಮೂರು ಇಂಟು ಪೈ ಅಂದರೆ ಇಲ್ಲಿ ಪ್ರಶ್ನೆಯಲ್ಲಿ ಯಾವುದೇ ರೀತಿ ಪೈ ಬೆಲೆಯನ್ನು ಕೊಟ್ಟಿಲ್ಲ. ಆವಾಗ ನಾವು ಪೈ ಈಕ್ವಲ್ ಟು ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಅಂತೇಳಿ ಪರಿಗಣಿಸಬೇಕು. ಹಾಗಾಗಿ ಇಲ್ಲಿ ನಾನು ಪೈ ಅಂದರೆ ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಆರ್ ಅಂದರೆ ಎಷ್ಟಿದೆ, ಏಳು ಸೆಂಟಿಮೀಟರ್ ಇದೆ. ಇಲ್ಲಿ ಆರ್ ಕ್ಯೂಬ್ ಇದೆ, ಹಾಗಾಗಿ ಇಲ್ಲಿ ನಾನು ಮೂರು ಸಲ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಇದು ಏಳು, ಇದು ಏಳು ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಇಲ್ಲಿ ಅಂಶದಲ್ಲಿ ಏನು ಹೋಯ್ತು ಅಂದರೆ ನಾಲ್ಕು ಇಂಟು ಇಪ್ಪತ್ತೆರಡು ಅಂದರೆ ಎಂಬತ್ತೆಂಟು ಇಂಟು ಏಳು ಇಂಟು ಏಳು ಅಂದರೆ ನಲವತ್ತೊಂಬತ್ತು. ನೆಕ್ಸ್ಟು ಡಿವೈಡೆಡ್ ಬೈ ಇಲ್ಲಿ ಛೇದದಲ್ಲಿ ಏನಿದೆ ಮೂರಿದೆ, ಹಾಗಾಗಿ ಮೂರು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಎಂಬತ್ತೆಂಟು ಇಂಟು ನಲವತ್ತೊಂಬತ್ತು ಮಾಡಿದಾಗ ನಮಗೆ ನಾಲ್ಕು ಸಾವಿರದ ಮೂರುನೂರ ಹನ್ನೆರಡು ಬರುತ್ತದೆ. ನೆಕ್ಸ್ಟು ಇಲ್ಲಿ ಡಿವೈಡೆಡ್ ಬೈ ಮೂರಿದೆ, ಹಾಗಾಗಿ ಡಿವೈಡೆಡ್ ಬೈ ಮೂರಾಗುತ್ತೆ. ನೆಕ್ಸ್ಟು ಈ ನಾಲ್ಕು ಸಾವಿರದ ಮೂರುನೂರ ಹನ್ನೆರಡನ್ನು ನಾವು ಮೂರರಿಂದ ಭಾಗಿಸಿದಾಗ ನಮಗೆ ಒಂದು ಸ ಒಂದು ಸಾವಿರದ ನಾಲ್ಕುನೂರ ಮೂವತ್ತೇಳು ಪಾಯಿಂಟ್ ಮೂರು ಮೂರು ಸೆಂಟಿಮೀಟರ್ ಕ್ಯೂಬ್ ಆಗುತ್ತದೆ. ಅಂದರೆ ಏಳು ಸೆಂಟಿಮೀಟರ್ ತ್ರಿಜ್ಯವಿರುವ ಗೋಳದ ಘನಫಲವು ಒಂದು ಸಾವಿರದ ನಾಲ್ಕುನೂರ ಮೂವತ್ತೇಳು ಪಾಯಿಂಟ್ ಮೂರು ಮೂರು ಸೆಂಟಿಮೀಟರ್ ಕ್ಯೂಬ್ ಆಗುತ್ತದೆ. ನೆಕ್ಸ್ಟು ಇದರಲ್ಲೇ ಎರಡನೇದ್ದು ಜೀರೋ ಪಾಯಿಂಟ್ ಆರು ಮೂರು ಮೀಟರ್ ತ್ರಿಜ್ಯವಿರುವ ಗೋಳದ ಘನಫಲವನ್ನು ಕಂಡುಹಿಡಿಯಂತಿದ್ದಾರೆ. ಹಾಗಾಗಿ ಇಲ್ಲಿ ತ್ರಿಜ್ಯ R equal to zero point ಆರು ಮೂರು ಮೀಟರ್ ಆಗಿರುತ್ತದೆ. ನಮಗೆ ಗೋಳದ ಘನಫಲ ಸೂತ್ರ ಏನಿದೆ, ನಾಲ್ಕು ಡಿವೈಡೆಡ್ ಬೈ ಮೂರು ಪೈ ಆರ್ ಕ್ಯೂಬ್ ಆಗಿದೆ. ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. ನಾಲ್ಕು ಡಿವೈಡೆಡ್ ಬೈ ಮೂರು ಇಂಟು ಪೈ ಅಂದರೆ ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಇಂಟು ಆರ್ ಅಂದರೆ ಎಷ್ಟಿದೆ, ಜೀರೋ ಪಾಯಿಂಟ್ ಆರು ಮೂರಿದೆ. ಹಾಗಾಗಿ ಇಲ್ಲಿ ನಾನು ಮೂರು ಸಲ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾಲ್ಕು ಡಿವೈಡೆಡ್ ಬೈ ಮೂರು ಇಂಟು ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಇಂಟು ಈ ಜೀರೋ ಪಾಯಿಂಟ್ ಆರು ಮೂರನ್ನು ನಾನು ಅರವತ್ತ್ಮೂರು ಡಿವೈಡ್ ಬೈ ನೂರು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇವೆರಡು ಕೂಡ ಅದೇ ರೀತಿ ಬರ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಕ್ಯಾನ್ಸಲ್ ಮಾಡೋಣ. ಇಲ್ಲಿ ಮೂರು ಅಂದರೆ ಮೂರು, ಮೂರು ಎರಡಲೇ ಆರು, ಮೂರು ಒಂದಲೇ ಮೂರು. ನೆಕ್ಸ್ಟು ಇಲ್ಲಿ ಏಳು ಒಂದಲೇ ಏಳು, ಏಳು ಮೂರಲೇ ಇಪ್ಪತ್ತೊಂದು. ನೆಕ್ಸ್ಟು ಇಲ್ಲಿ ಎರಡು ಎರಡಲೇ ನಾಲ್ಕು, ಇಲ್ಲಿ ಎರಡು ಐದಲೇ ಹತ್ತು, ಜೀರೋ ಜೀರೋ. ನೆಕ್ಸ್ಟು ಎರಡು ಒಂದಲೇ ಎರಡು, ಇಲ್ಲಿ ಎರಡು ಇಪ್ಪತ್ತೈದಲೇ ಐವತ್ತೈದು. ನೆಕ್ಸ್ಟ್ ಇಲ್ಲಿ ಎರಡು ಐದಲೇ ಹತ್ತು, ಜೀರೋ ಜೀರೋ. ನೆಕ್ಸ್ಟ್ ಇಲ್ಲಿ ಎರಡು ಹನ್ನೊಂದಲೇ ಇಪ್ಪತ್ತೆರಡು. ಅಂದರೆ ಇಲ್ಲಿ ಛೇದದಲ್ಲಿ ಏನು ಅಂಶದಲ್ಲಿ ಏನೇನು ಉಳಿತು ಅಂದರೆ ಹನ್ನೊಂದು ಉಳಿದಿದೆ, ಮೂರು ಉಳಿದಿದೆ. ಅಂದರೆ ಹನ್ನೊಂದು ಇಂಟು ಮೂರು ಅಂದರೆ ಮೂವತ್ತ್ಮೂರು. ನೆಕ್ಸ್ಟ್ ಇಂಟು ಅರವತ್ತ್ಮೂರು ಇಂಟು ಅರವತ್ತ್ಮೂರು ಅಂದರೆ ಮೂರು ಸಾವಿರದ ಒಂಬತ್ನೂರ ಅರವತ್ತೊಂಬತ್ತಾಗತ್ತೆ. ನೆಕ್ಸ್ಟು ಡಿವೈಡೆಡ್ ಬೈ ಛೇದದಲ್ಲಿ ಏನು ಉಳಿದಿದೆ, ಇಪ್ಪತ್ತೈದು ಇಂಟು ಐವತ್ತಂದರೆ ಒಂದು ಸಾವಿರದ ಎರಡುನೂರ ಐವತ್ತಾಗತ್ತೆ. ನೆಕ್ಸ್ಟ್ ಇಂಟು ಏನಿದೆ, ನೂರಿದೆ. ಇವಾಗ ಮೂವತ್ತ್ಮೂರು ಇಂಟು ಮೂರು ಸಾವಿರದ ಒಂಬತ್ನೂರ ಅರವತ್ತೊಂಬತ್ತನ್ನು ಗುಣಿಸಿದಾಗ ನಮಗೆ ಒಂದು ಲಕ್ಷದ ಮೂವತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಬರುತ್ತೆ. ನೆಕ್ಸ್ಟು ಡಿವೈಡೆಡ್ ಬೈ ಒಂದು ಸಾವಿರದ ಎರಡುನೂರ ಐವತ್ತನ್ನು ಸ ನೂರಿಂದ ಗುಣಿಸಿದಾಗ ನಮಗೆ ಏನಾಗುತ್ತೆ ಅಂದರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಬರುತ್ತದೆ. ಇವಾಗ ಈ ಒಂದು ಲಕ್ಷದ ಮೂವತ್ತು ಸಾವಿರದ ಒಂಬತ್ನೂರ ಎಪ್ಪತ್ತೇಳನ್ನು ನಾವು ಒಂದು ಲಕ್ಷದ ಇಪ್ಪತ್ತೈದು ಸಾವಿರದಿಂದ ಭಾಗಿಸಿದಾಗ ನಮಗೆ ಒಂದು ಪಾಯಿಂಟ್ ಜೀರೋ ನಾಲ್ಕು ಏಳು ಬರುತ್ತದೆ. ಇದನ್ನು ರೌಂಡ್ ಫಿಗರ್ದಲ್ಲಿ ಬರೆದರೆ ನಮಗೆ ಒಂದು ಪಾಯಿಂಟ್ ಜೀರೋ ಐದು ಆಗುತ್ತದೆ. ಅಂದರೆ ಜೀರೋ ಪಾಯಿಂಟ್ ಆರು ಮೂರು ಮೀಟರ್ ತ್ರಿಜ್ಯವಿರುವ ಗೋಳದ ಘನಫಲ ಒಂದು ಪಾಯಿಂಟ್ ಜೀರೋ ಐದು ಮೀಟರ್ ಕ್ಯೂಬ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎರಡು, ಈ ಕೆಳಗಿನಂತೆ ವ್ಯಾಸವನ್ನು ಹೊಂದಿರುವ ಘನಗೋಳಾಕಾರದ ಚೆಂಡು ಸ್ಥಳಾಂತರಿಸುವ ನೀರಿನ ಪ್ರಮಾಣವನ್ನು ಕಂಡುಹಿಡಿಯಿರಿ. ಅದರಲ್ಲಿ ಒಂದನೇದು ಇಪ್ಪತ್ತೆಂಟು ಸೆಂಟಿಮೀಟರ್, ನೆಕ್ಸ್ಟ್ ಅದರಲ್ಲಿ ಎರಡನೇದು ಜೀರೋ ಪಾಯಿಂಟ್ ಎರಡು ಒಂದು ಮೀಟರ್. ಇದನ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಇಲ್ಲಿ ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ಅದರಲ್ಲಿ ಒಂದನೇದ್ದು ಇಪ್ಪತ್ತೆಂಟು ಸೆಂಟಿಮೀಟರ್ ವ್ಯಾಸವನ್ನು ಹೊಂದಿರುವ ಘನಗೋಳಾಕಾರದ ಚೆಂಡು ಸ್ಥಳಾಂತರಿಸುವ ನೀರಿನ ಪ್ರಮಾಣವನ್ನು ಕಂಡುಹಿಡಿ ಅಂತ ಇದ್ದಾರೆ. ಹಾಗಾಗಿ ಇಲ್ಲಿ ವ್ಯಾಸ ಡಿ ಈಕ್ವಲ್ ಟು ಇಪ್ಪತ್ತೆಂಟು ಸೆಂಟಿಮೀಟರ್ ಆಗುತ್ತದೆ. ಆವಾಗ ತ್ರಿಜ್ಯ ಆರ್ ಈಕ್ವಲ್ ಟು ಹದಿನಾಲ್ಕು ಸೆಂಟಿಮೀಟರ್ ಆಗುತ್ತದೆ. ಇವಾಗ ಘನಗೋಳಾಕಾರದ ಚೆಂಡಿನ ಘನಫಲ ಈಕ್ವಲ್ ಟು ಏನಾಗುತ್ತೆ ಅಂದರೆ ನಾಲ್ಕು ಡಿವೈಡೆಡ್ ಬೈ ಮೂರು ಪೈ ಆರ್ ಕ್ಯೂಬ್ ಆಗುತ್ತದೆ. ಇವಾಗ ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. ನಾಲ್ಕು ಡಿವೈಡೆಡ್ ಬೈ ಮೂರು ಇಂಟು ಈ ಲೆಕ್ಕದಲ್ಲಿ ಕೂಡ ಪೈ ಬೆಲೆಯನ್ನು ಕೊಟ್ಟಿಲ್ಲ, ಆವಾಗ ನಾವು ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಅಂತೇಳಿ ಬಳಸಬೇಕು. ನೆಕ್ಸ್ಟು ಇಂಟು ಇಲ್ಲಿ ಆರ್ ಕ್ಯೂಬ್ ಇದೆ, ಆರ್ ಅಂದರೆ ಎಷ್ಟಿದೆ, ಹದಿನಾಲ್ಕಿದೆ. ಅಂದರೆ ಇಲ್ಲಿ ಆರ್ ಕ್ಯೂಬ್ ಇರೋದ್ರಿಂದ ನಾನು ಹದಿನಾಲ್ಕನ್ನು ಮೂರು ಸಲ ಬರ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಏಳು ಒಂದಲೇ ಏಳು, ಏಳು ಎರಡಲೇ ಹದಿನಾಲ್ಕು ಆಯಿತು. ಅಂದರೆ ಇಲ್ಲಿ ಅಂಶದಲ್ಲಿ ಏನು ಐತೆ ಅಂದರೆ ನಾಲ್ಕು ಇಂಟು ಇಪ್ಪತ್ತೆರಡು ಅಂದರೆ ಎಂಬತ್ತೆಂಟು ಇಂಟು ಹದಿನಾಲ್ಕು ಇಂಟು ಹದಿನಾಲ್ಕು ಅಂದರೆ ಒಂದೂರ ತೊಂಬತ್ತಾರು ಇಂಟು ಇಲ್ಲಿ ಏನು ಉಳಿದಿದೆ ಎರಡು ಉಳಿದಿದೆ, ಹಾಗಾಗಿ ಇಂಟು ಎರಡು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಡಿವೈಡೆಡ್ ಬೈ ಛೇದದಲ್ಲಿ ಏನಿದೆ ಮೂರಿದೆ, ಹಾಗಾಗಿ ಮೂರು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಎಂಬತ್ತೆಂಟು ಇಂಟು ಒಂದೂರ ತೊಂಬತ್ತಾರು ಇಂಟು ಎರಡು ಮಾಡಿದಾಗ ನಮಗೆ ಮೂವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ತಾರು ಬರುತ್ತದೆ. ನೆಕ್ಸ್ಟು ಡಿವೈಡೆಡ್ ಬೈ ಇಲ್ಲಿ ಛೇದದಲ್ಲಿ ಏನಿದೆ ಮೂರಿದೆ, ಹಾಗಾಗಿ ಮೂರು ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಈ ಮೂವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ತಾರನ್ನು ಮೂರಿಂದ ಭಾಗಿಸಿದಾಗ ನಮಗೆ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೆಂಟು ಪಾಯಿಂಟ್ ಆರು ಆರು ಬರುತ್ತದೆ. ಅಂದರೆ ಈ ಇಪ್ಪತ್ತೆಂಟು ಸೆಂಟಿಮೀಟರ್ ವ್ಯಾಸವನ್ನು ಹೊಂದಿರುವ ಘನಗೋಳಾಕಾರ ಚೆಂಡು ಸ್ಥಳಾಂತರಿಸುವ ನೀರಿನ ಪ್ರಮಾಣ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೆಂಟು ಪಾಯಿಂಟ್ ಆರು ಆರು ಸೆಂಟಿಮೀಟರ್ ಕ್ಯೂಬ್ ಆಗುತ್ತದೆ. ನೆಕ್ಸ್ಟ್ ಇದರಲ್ಲೇ ಎರಡನೇದ್ದು ಜೀರೋ ಪಾಯಿಂಟ್ ಎರಡು ಒಂದು ಮೀಟರ್ ವ್ಯಾಸವನ್ನು ಹೊಂದಿರುವ ಘನಗೋಳಾಕಾರದ ಚೆಂಡು ಸ್ಥಳಾಂತರಿಸುವ ನೀರಿನ ಪ್ರಮಾಣವನ್ನು ಕಂಡುಹಿಡಿಯಂತೆ ಇದ್ದಾರೆ. ಹಾಗಾಗಿ ಇಲ್ಲಿ ವ್ಯಾಸ ಡಿ ಈಕ್ವಲ್ ಟು ಏನಾಗುತ್ತೆ ಅಂದರೆ ಜೀರೋ ಪಾಯಿಂಟ್ ಎರಡು ಒಂದು ಮೀಟರ್ ಆಗುತ್ತೆ. ಆವಾಗ ತ್ರಿಜ್ಯ R equal to zero point ಎರಡು ಒಂದು ಡಿವೈಡೆಡ್ ಬೈ ಎರಡು ಮೀಟರ್ ಆಗುತ್ತದೆ. ಇವಾಗ ಘನಗೋಳಾಕಾರದ ಚೆಂಡಿನ ಘನಫಲ ಸೂತ್ರ ಏನಾಗುತ್ತೆ? ನಾಲ್ಕು ಡಿವೈಡೆಡ್ ಬೈ ಮೂರು ಪೈ ಆರ್ ಕ್ಯೂಬ್ ಆಗುತ್ತದೆ. ಇವಾಗ ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. ನಾಲ್ಕು ಡಿವೈಡೆಡ್ ಬೈ ಮೂರು ಇಂಟು ಪೈ ಅಂದರೆ ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಇಂಟು ಆರ್ ಅಂದರೆ ಎಷ್ಟು ಬಂದಿದೆ? ಜೀರೋ ಪಾಯಿಂಟ್ ಎರಡು ಒಂದು ಡಿವೈಡೆಡ್ ಬೈ ಎರಡಿದೆ. ಇಲ್ಲಿ ಆರ್ ಕ್ಯೂಬ್ ಇರುವುದರಿಂದ ನಾನು ಇಲ್ಲಿ ಜೀರೋ ಪಾಯಿಂಟ್ ಎರಡು ಒಂದು ಡಿವೈಡೆಡ್ ಬೈ ಎರಡನ್ನು ನಾನು ಮೂರು ಸಲ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು. ನೆಕ್ಸ್ಟ್ ಈ ಎರಡು ಈ ಎರಡು ಕ್ಯಾನ್ಸಲ್ ಆಯಿತು. ನೆಕ್ಸ್ಟು ಎರಡು ಒಂದಲೇ ಎರಡು ಹನ್ನೊಂದಲೇ ಇಪ್ಪತ್ತೆರಡು. ಅಂದರೆ ಇಲ್ಲಿ ಅಂಶದಲ್ಲಿ ಏನು ಇತ್ತು? ಹನ್ನೊಂದು, ಹನ್ನೊಂದಂತೆ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಡಿವೈಡೆಡ್ ಬೈ ಮೂರು ಇಂಟು ಏಳು ಅಂದರೆ ಇಪ್ಪತ್ತೊಂದು. ನೆಕ್ಸ್ಟ್ ಇಂಟು ಈ ಜೀರೋ ಪಾಯಿಂಟ್ ಎರಡು ಒಂದನ್ನು ನಾನು ಇಪ್ಪತ್ತೊಂದು ಡಿವೈಡೆಡ್ ಬೈ ನೂರು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಅದೇ ರೀತಿ ಇವೆರಡನ್ನು ಕೂಡ ಈ ರೀತಿ ಬರ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಇಪ್ಪತ್ತೊಂದು ಇಪ್ಪತ್ತೊಂದು ಕ್ಯಾನ್ಸಲ್ ಆಯಿತು. ಇಲ್ಲಿ ಅಂಶದಲ್ಲಿ ಏನು ಐತೆ ಅಂದರೆ ಹನ್ನೊಂದು ಇಂಟು ಇಪ್ಪತ್ತೊಂದು ಇಂಟು ಇಪ್ಪತ್ತೊಂದು ಅಂದರೆ ನಾಲ್ಕುನೂರ ನಲ್ವತ್ತೊಂದು ಆಯಿತು. ಡಿವೈಡೆಡ್ ಬೈ ಇಲ್ಲಿ ಎಷ್ಟು ಜೀರೋ ಅದಾವ ಅಂದರೆ ಎರಡು ನಾಲ್ಕು ಆರು, ಆರು ಜೀರೋ ಅದಾವೆ. ಹಾಗಾಗಿ ಇಲ್ಲಿ ನಾನು ಇಲ್ಲಿ ನೋಡ್ಬೋದು ಇವೆರಡು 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 ಅಂದರೆ ಆರು ಜೀರೋಗಳು ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಹನ್ನೊಂದು ಇಂಟು ನಾಲ್ಕುನೂರ ನಲವತ್ತೊಂದನ್ನು ಗುಣಿಸಿದಾಗ ನಮಗೆ ನಾಲ್ಕು ಸಾವಿರದ ಎಂಟುನೂರ ಐವತ್ತೊಂದು ಬರುತ್ತದೆ. ನೆಕ್ಸ್ಟು ಡಿವೈಡೆಡ್ ಬೈ ಹತ್ತು ಲಕ್ಷ ಆಗುತ್ತದೆ. ಇವಾಗ ಈ ನಾಲ್ಕು ಸಾವಿರದ ಎಂಟುನೂರ ಐವತ್ತೊಂದನ್ನು ನಾವು ಹತ್ತು ಲಕ್ಷದಿಂದ ಭಾಗಿಸಿದಾಗ ನಮಗೆ ಜೀರೋ ಪಾಯಿಂಟ್ ಜೀರೋ ಜೀರೋ ನಾಲ್ಕು ಎಂಟು ಐದು ಒಂದು ಬರುತ್ತದೆ. ಅಂದರೆ ಜೀರೋ ಪಾಯಿಂಟ್ ಎರಡು ಒಂದು ಮೀಟರ್ ವ್ಯಾಸವನ್ನು ಹೊಂದಿರುವ ಘನಗೋಳಾಕಾರದ ಚೆಂಡು ಸ್ಥಳಾಂತರಿಸುವ ನೀರಿನ ಪ್ರಮಾಣ ಜೀರೋ ಪಾಯಿಂಟ್ ಜೀರೋ ಜೀರೋ ನಾಲ್ಕು ಎಂಟು ಐದು ಒಂದು ಮೀಟರ್ ಕ್ಯೂಬ್ ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ಎರಡು ಮುಕ್ತಾಯವಾಯಿತು. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.